ನೀನ್ ಮಾತಾಡ್ತೀನಿ ಅಂತ ಕೇಳಿ ಮಾತಾಡ್ಕೊಡ್ತೀನಿ.
ಬಿಡು, ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ಲಿ.
ನಾನೇ ಮಾಡ್ತೀನಲ್ಲ.
ಮಾಡು.
ಹಾ.
ಈ ಸಂಘದ ವಿಚಾರ ಸಂಬಂಧ ಐತಲ್ಲ, ನಾನು ಹೊಡೆದು ಇಂಥ ಮಾಡ.
ಇವನ್ ದೊಡ್ಡ ಬಂದ್ಬಿಡ್ದಾನೆ ಇಲ್ಲಿ, ದೊಡ್ಡದಾಗಿ ಹೇಳಕ್ ಬಂದ ನೋಡಪ್ಪ. ನೀನ್ ಎಲ್ಲ ವೇದಣ ಯಾ ವೇದ ಅವನ್ನೆಲ್ಲ ಕರ್ಕೊಂಬ. ನಾನು ಕೇಳಿದ್ದ ನೀನ್ ಕೊಡು, ನಾಳೆನೆ ಕಟ್ತೀನಿ ದುಡ್ಡು.
ಪ್ರತಿಯೊಂದು
ಕೊಡ ಈಗ, ಕೊಡ್ರಿ ಈಗ, ಕೊಡ್ರಿ.
ನಿಮ್ ಸಂಘದಲ್ಲೆಲ್ಲ ಅದಾರ.
ಎಲ್ಲರೂ ಅದಾರ, ಕರ್ಸ.
ಉಳಿತಾಯ
ಏಯ್ ಬಾರಮ್ಮ, ನೀವು ಈ ಕಡೆ ಬರಮ್ಮ. ಬೇರೆ ಯಾರು ಸಂಬಂಧ ಬಾರಮ್ಮ, ನೀನ್ ನಿಂತ್ಕೊಳ್ಳಮ್ಮ ಈ ಕಡೆ. ನಿಂತ್ಕೊಳ್ಳಮ್ಮ ಈ ಕಡೆ. ಕೂತು ಬರ್ ನೀನು.
ಎಲ್ಲಾ ದಾಖಲೆಲ್ಲ ಕೊಡ್ತಾರೆ.
ಈಗ 13, 16 ವರ್ಷ ಆಗೈತಿ.
ಬಾರಮ್ಮ ಈ ಕಡೆ ನಿಂತ್ಕೊಳ. ಏ ಮತ್ತೆ ಸಗಳ ಮತ್ತೆ ಕಡೆ ನಿಂತ್ಕೊಳ್ಳ.
ರನ್ನಿಂಗ್ ಇದು.
600 ರೂಪಾಯಿ ಕೊಟ್ಟು ಹಂಗೆ ಶಿವನ ಮಾಡ್ಬಿಟ್ರಲ್ಲ, ಮತ್ತೆ ಅದಕ್ಕೆ ಬಡ್ಡಿ ಯಾರ್
ಈಗ 13 ವರ್ಷ ರನ್ನಿಂಗ್ ಐತಿ. ನಿಮ್ಗೆ ಏನ್ ನಿಮ್ಗೆ ನಿಮ್ ಕುಂದು
ನೀನ್ ಅದನ್ ಕೇಳು, ಅದನ್ ಕೇಳು. ಅದನ್ನ ಬಿಟ್ಟು ನೀನು ಲೇ ಬೋಳಿ ಮಗನೇ ಬಾರ್ಲೆ ಬೋಳಿ ಮಗನೇ ಅಂತಂದ್ರೆ
ಅವ್ನ್ ಯಾರು?
ನೀನು ಅದೆಲ್ಲ ಗೊತ್ತ. ನೀನ್ ಹೆಂಗ್ ಮಾತಾಡ್ದೆ?
ಯಾರ್ ಸುಮ್ಮನೆ ಸಂಬಂಧ ಕಿತ್ತೋಕತ್ತೀಗ.
ನಿನಗೆ ಅವನು ಆತ್ಮೀಯ ಇರ್ಬೋದು.
ನನಗೆ ಆತ್ಮ ನನ್ನ ಫ್ರೆಂಡು.
ಯೋಜನೆ ಬಗ್ಗೆ ಮಾತಾಡ್ತಾನೆ, ನನಗೆ ವಿರುದ್ಧನೇ ಅವನು.
ನೀನ್ ಯೋಜನೆ ನಿನ್ ಇಲ್ಲಿ ಏನೈತಿ? ನಿಂದೇನೈತಪ್ಪ ಇಲ್ಲಿ? ನಿಂದೇನೈತಿ?
ಕಂಪ್ಲೇಂಟ್ ಮಾಡ್ಲಿ.
ನಿಂದೇನೈತಿ ಇಲ್ಲಿ? ನಿಂದೇನೈತಿ? ಕಂಪ್ಲೇಂಟ್ ಮಾಡ್ತೀಯನಪ್ಪ ನೀನು? ಕಂಪ್ಲೇಂಟ್ ಮಾಡ್ತೀಯಾ? ಮಾಡು, ಮಾಡು ಕಂಪ್ಲೇಂಟ್.
ನಾ ಕಂಪ್ಲೇಂಟ್ ಮಾಡ್ತಾ ಅಲ್ಲ, ತಡಿ.
ಮಾಡು ಕಂಪ್ಲೇಂಟ್.
ಅಂತ ನಾನು ಹೇಳಿದಲ್ಲ, ಅವರೇ ಮಾತಾಡಿದಾರೆ. ಅವರೇ ಯಾಕೆ ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರ ಹೊರತು ನಾನು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿಲ್ಲ. ನಾನು ಹೇಳಿಲ್ಲ, ನಾನು ಕಂಪ್ಲೇಂಟ್ ಮಾಡ್ತಾ ಅಂತ ಹೇಳಿಲ್ಲ.
ಇರು ನಿಮ್ಮ ಮನೆ ನಾನು ಹೋಗ್ಕೊಂಡು ನೋಡ.
ಕೈದಾಳಿ ನಮ್ಮರ ಆತ. ಆ ಯೋಜನೆ ಬಂದು ಬಗ್ಗೆ ಬಂದನ ಆತ.
ಜಿಲ್ಲಾಧ್ಯಕ್ಷ ಇಷ್ಟೆಲ್ಲ ತಿಳ್ಕೊಂಡಲ್ಲ, ಎಲ್ಲರೂ ಸಾಲ ಕೊಡ್ತಾರೆ, ಬೇರೆ ಸಂಘದವರು ಸಾಲ ಕೊಡ್ತಾರೆ. ಅವ್ರು ಒಂದ್ ತಿಂಗಳು 2 ತಿಂಗಳು ಕಟ್ಲಿಲ್ಲ ಏನ್ ಮಾಡ್ತಾರೆ? ನೋಟಿಸ್ ಕಳಿಸ್ತಾರೆ.
ಕರೀರಿ, ಮಾತಾಡ್ಲಿ.
ಅಲ್ಲ, ಯಾರು ಏನು ಮಾತಾಡೋದಿಲ್ಲ. ನಿಮಗೆ ಅಕೌಂಟ್ ಡೀಟೇಲ್ಸ್ ಕೊಡಕ್ಕೆ ಹೇಳಿ ಕೊಟ್ರು. ಇವ್ರಿಗೆ ಒಬ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರ ಅವ್ರು ಕಟ್ಟಿಲ್ಲ ಅಂತಂದು. ಫೋನ್ ಮಾಡಿದ್ರು? ಯಾವಾಗ ಫೋನ್ ಮಾಡಿದಾರೆ? ಯಾವಾಗ ಫೋನ್ ಮಾಡಿದ್ರೆ?
ನಿಮ್ಮ ಸಂಘದಿಂದ ತೊಂದರೆ ಆಗಿದೆ, ಕಲೆಕ್ಷನ್ ಬರ್ಲಿ ಅಂತ ಫೋನ್ ಮಾಡಿದ್ರ.
ಅಲ್ಲ, ಕಲೆಕ್ಷನ್ ಬೇರೆ ಡಾಕ್ಯುಮೆಂಟ್ಸ್ ಕೇಳಿದಾಗ ಯಾರು ಬೇಡ ಅಂತಾನೆ.
ಮುಂದಿನ ವಾರ ಕಟ್ಟಲ್ಲ ಅಂತಿದ್ದಾರೆ.
ಅದಕ್ಕೆ ನಾವಂತೇನು ಬೇರೆ ಉದ್ದೇಶಕ್ಕೆ ಬಂದಲ್ಲ. ಅವ್ರು ಕೇಳಿದ ಡಾಕ್ಯುಮೆಂಟ್ಸ್
ಈಗ ಸಾಲ ಕಟ್ತಾನ ಮುಂದೆ ನೋಡಿ ಸರ್, ನೀವು ಸಾಲ ಕೊಟ್ಟಿದ್ದೀರಿ, ಸಾಲ ಕಟ್ತೀರಿ.
ನನಗೆ ರೆಕಾರ್ಡ್ಸ್ ಕೊಡ್ರಿ ಅಷ್ಟೇ.
ನಿಮ್ದು ಸಾಲ ನಾವು ಕೊಡ್ತೀವಿ.
ಅಯ್ಯೋ, ನಮಗೆ ಮಾತಾಡ್ಲಿಲ್ಲ ನಾವು. ನೀನ್ ಕರ್ಕೊಂಬಂದ್ರ ಅಷ್ಟು, ನೀನ್ ಕರ್ಕೊಂಬಂದ್ರ ನಮಗಷ್ಟು ಮಾತಾಡ್ಲಿಲ್ಲ. ಅವ್ರು ಮಾತಾಡಿದ್ರ ಮತ್ತೆ ಹಂಗ. ನೀನೇ ಕರ್ಕೊಂಬಂದ್ ನಮ್ಮನೆ ಹತ್ರಕ್ಕ ನೀನ್ ಸಾಲ ಕೊಟ್ರಳು, ನಿಮ್ ಸಂಬಂಧ ಸಂಘಕ್ಕೆ ಸಂಬಂಧ ಪಟ್ಟರೆ ಅಷ್ಟೇ ಬರ್ಬೇಕಂತ ನೀನು. ನೀನೇ ಕರ್ಕೊಂಬಂದ ಅವ್ರು ಅಷ್ಟು.
ಆಯ್ತಪ್ಪ, ಎಷ್ಟು?
ಅಲ್ಲ ಸರ್, ಅದು ಡೀಟೇಲ್ಸ್ ಎಲ್ಲ ಕೊಡ್ತಾರ ಮತ್ತೆ ಡೀಟೇಲ್ಸ್ ಕೊಡ್ತಾರೆ. ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗಿಲ್ಲ, ಅದ್ರಾಗೇನೆ ಐತೆ.
ಅದನ್ನ ಬಡ್ಡಿ ಹಾಕಿ ಯಾಕೆ ಕಟ್ಸ್ಕೊಂತಾರ ಅದನ್ನ. ಆಯ್ತಪ್ಪ, ಅವ್ನು ಕೊಟ್ಟು ಸಾಲ ಬಡ್ಡಿ ಹಾಕಿ.
ಅಲ್ಲ ಸರ್, ಸಾಲನ ಕೊಟ್ಟು ಬಡ್ಡಿನ ಕೊಟ್ಟು PRK amount ಕೊಟ್ಟು ಮತ್ತೆ ಹೋಗ್ಬೇಕಲ್ಲಿ. ಅಲ್ಲ, ಮತ್ತೆ ಇವ್ರು 17 ತಿಂಗಳು ಮತ್ತೆ ಕರೆಕ್ಟ್ ಡೀಟೇಲ್ಸ್ ಕೊಟ್ಟು.
ಬೇರೆ ಅಮೌಂಟ್ ಇದ್ದ ಅದು ಫಸ್ಟಿಗೆ ಕಟ್ಟಂತಾರಲ್ಲ ಒಂದೇ ಸರಿಗೆ. ನಮ್ಗೆ ಕಟ್ಟಕ್ಕಾಗಲ್ಲ, ವಾರ ವಾರ ಕಟ್ತೀವಿ ಅಂತ.
ವಾರ ವಾರ ಕಟ್ತು, ಅದಕ್ಕೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ. ಆಮೇಲೆ ನಾನು ಈಗ 6 ವರ್ಷ ಹಾಕಿದ್ದು 8 ವರ್ಷ, ಹೆಚ್ಚು ಕಡಿಮೆ 80,000 ರೂಪಾಯಿ ದುಡ್ಡು ಆಗೈತಿ. ಅದ್ನ ಯಾರಿಗೆ ಹೇಳೋಣ? ಆಸ್ಪತ್ರೆ ಕಾರ್ಡು 4,500 ರೂಪಾಯಿ.
4,100 ರೂಪಾಯಿ ಕೊಟ್ಟಾರೆ. ಯಾವ್ದೋ ಒಂದರ ಹಾಸ್ಪಿಟ್ಲ್ ಕ್ಲೈಮ್ ಹಾಕತ್ತಿದ್ದು.
ಎಲ್ಲಿ ಆಗತ್ರಿ? ಕರ್ಕೊಂಡ್ ತೋರ್ಸ್ರಿ.
ನಾನೆಲ್ಲ ದಾವಣಗೆರೆ ಇಡೀ ಒಂದೊಂದು ಹಾಸ್ಪಿಟ್ಲ್ ಕೇಳ್ಕೊಂಡ್ ಬಂದಿನಿ, ಯಾವ್ದಾರ ಇನ್ಫಾರ್ಮೇಶನ್ ಇಲ್ಲ ಅದ್ರದ್ದು. ಬಾಪೂಜಾಗ ಐತಾ ಇದು? ಬಾಪೂಜಾಗ ಐತಾ? ಬಾಪೂಜಾಗ ಇಲ್ಲ. ನಾನು ಇನ್ಫಾರ್ಮೇಶನ್ ಇಲ್ಲ. ಹೋದ್ನೆ 15 ಡೇಸ್ ಕೇಳ್ಕೊಂಡ್ ಬಂದಿನಿ. ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ಅವ್ರು. ನಾವು ಇದು ಕ್ವಾರಂಟೈನ್ ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು. ಬಾ ಮ್ಯಾನೇಜರ್ ತಗೊಂಡ್ ಮತ್ತೆ ಏನ್ ಮಾತಾಡ್ತೀರಿ ನೀವು? 4,500 ಕೊಟ್ಮೇಲೆ ತಾನೇ ಉಪಯೋಗಕ್ಕಿಂತ ನಾವು
ಮಾಡಿಸ್ಬೇಕಾದ್ರೆ ಯೋಚನೆ ಮಾಡ್ಬೇಕಪ್ಪ.
ಮಾಡಿಸ್ಬೇಕಾದ್ರೆ ಯೋಚನೆ ಮಾಡಕ ನೀವು ಸಾಲ ಕೊಡಲ್ಲ ಅಂತ ಹೇಳ್ತೀರಲ್ಲ ನೀವು.
ಮಾಡ್ಸ್ಕೋಬೇಕಂತ ರೂಲ್ಸ್ ಇರೋದು.
ಸಾಲ ಕೊಟ್ಟರು ಸಾಲ ಕಟ್ಸಿದ್ರೆ ಅವನ್ನೆಲ್ಲ ಯಾಕೆ ಮಾಡ್ತೀರಿ? ಅವನ್ನೆಲ್ಲ ಯಾಕೆ ಮಾಡ್ತೀರಿ ನೀವು ರೂಲ್ಸ್?
ನನ್ನ ಹತ್ರ ಪ್ರೂಫ್ ಇದೆ, ಇದು ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರಲ್ಲ, ಇದು
ಎಷ್ಟು ಬೇಕು?
ಸರಿ, ಈಗ ಹೋಗೋಣ ಬನ್ನಿ, ನೋಡ್ರಿ.
ಅವೆಲ್ಲ ಬನ್ನಿ ಬನ್ನಿ.
ಅದು ಕ್ಲೈಮ್ ಆಗಂತನ?
ತೋರ್ಸಂತಡಿ, ಅವಾಗ ತೋರ್ಸನ.
ಸರಿ ಆಯ್ತು.
ಬಾಪೂಜಾಗ ಐತಾ ಪ್ರದೇ? ಬಾಪೂಜಾಗಿಲ್ಲ ಅದು, ಬಾಪೂಜಿ ಇಲ್ಲ, ಕ್ಲೈಮ್ ಆಗಲ್ಲ.
ನಾವು ಕೇಳಿದಾಗ ಏನಂದ್ರೆ ಅವರು
ಅದು ಲೇಟ್.
ನನಗೆ ಅವತ್ತು ಕೇಳಿದಾಗ 80,000 ಕಟ್ಟಕ್ ಕಡಿಯುತ್ತೆ.
ಪ್ರದೇ, ಪ್ರದೇ, ಪ್ರದೇ.
ಅಲ್ಲ, ಕೇಳಿದಾರೆ, ಎಲ್ಲಾರು ಕೇಳಿದಾರೆ.
ಐದಾರು ಮಾಡ್ಸಿದ್ರು, ಒಂದೊಂದು ಬರ್ಲಿಲ್ಲ ಆಸ್ಪತ್ರೆ. ಎಲ್ಲ ಬರೀ ಸೃಷ್ಟಿ ಆಸ್ಪತ್ರೆ ಮಾಡ್ಸಿ ಹೋದಾರೆ ಮತ್ತೆ ಅದು.
ಇರ, ಈಗ ಅವ್ನು ಕೊಡ್ತಾರಂತ, ಸ್ಟೇಟ್ಮೆಂಟ್ ಕೊಡ್ತಾರಂತ.
ನಾನ್ ಬರಲ್ಲ. ನಿಮಗೆ ಸಾಲ ಕೇಳಕ್ ಬರಕಾದ್ರೆ ಬರ್ತೈತಿ, ಸ್ಟೇಟ್ಮೆಂಟ್ ತಂದು ಕೊಡಕ್ ಯಾಕೆ ಬರಲ್ಲ? ಯಾಕೆ ಬರಲ್ಲ? ಅಲ್ಲ ಲೋಹಿತಾ, ಈಗಲೇ ಯೋಚನೆ ಮಾಡು. ಇವ್ರಿಗೆ ಸಾಲ ಕೇಳಕ್ಕಾದ್ರೆ ಮಂತ್ಯಕ್ ಬರಕ್ ಬರ್ತಾ ಹೌದಾ? ತಂದು ಕೊಡಕ್ ಏನಾಗೈತಿ?
ನಿಮ್ಮನ್ನೆಲ್ಲ ಕೇಳಿ ಸಾಲ ಕೊಟ್ಟಿದ್ದಲ್ವಾ? ಮತ್ತೆ ವಾರದ ಕಂತು ಇಷ್ಟು ಬರ್ತದೆ.
ನಮ್ಮನ್ನೆಲ್ಲ
ಹೆವಿ ಆಗ್ತದ, PRK amount ಇಷ್ಟು ಬರ್ತದೆ, ಎಲ್ಲವನ್ನು ಕೇಳಿ ಕೊಡ್ತಾರೆ. ಅವ್ರೇನಿಲ್ಲ, ಇಂಡಿವಿಜುವಲ್ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು. ನೀವು ಕಟ್ಟಿದ್ದಕ್ಕೆ ಇಲ್ಲಿ 3 ಲಕ್ಷ ಲೋನ್ ತಗೊಂಡಿದ್ದಾರೆ ಅಲ್ವಾ?
ಇದು ಬೇಡ ಸರ್ ನನಗೆ, ಇದು ಬೇಡ, ಇದು ಬೇಡ ಸರ್ ನನಗೆ, ಇದು ಬೇಡ ನನಗೆ. ಸ್ಟೇಟ್ ಬ್ಯಾಂಕ್ ಇಂದ ಬೇಕು ನನಗೆ.
ಅಂತ ಹೇಳ್ಕೊಂಡಿದ್ರು.
ಸ್ಟೇಟ್ ಬ್ಯಾಂಕ್ ಇಂದ ಕೊಡ್ರಿ.
ಅಮೌಂಟ್ ಫಂಡ್ ಎಲ್ಲಿಗೆ ಹಾಕತ್ತವ್ರದ್ದು?
ಸರಿ.
ಸರಿ ಆಯ್ತು ಸರ್.
PRK
ತಡಿ ತಡಿ, ಅವ್ರು ಮಾತಾಡಿ.
23 ರೂಪಾಯಿ, 73 ರೂಪಾಯಿ ಮಾತ್ರ.
ಸರ್, ಈಗ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ. PRK amount ಇರ್ತಾ ಕಟ್ಸ್ಕೊಂತಿರಲ್ಲ, ಎಲ್ಲಿ ಫಂಡ್ ಆಗುತ್ತೆ ಅದು?
ಯಾವ್ದು ಇಲ್ಲಿ ಇದೆಯಲ್ವಾ ಸ್ಟೇಟ್ಮೆಂಟ್?
ಇದು ನೀವು ಬರ್ಕೊಂಬರ್ತೀನಿ, ನಾನು ಪ್ರಿಂಟ್ ತಗೊಂಬರ್ತೀನಿ. 50,000 ತಂಗ 30,000 ಅಂತ ಈಗ.
SBI bank ಅಲ್ಲಿ ತಗೊಂಡು ಎಲ್ಲಿ ತಗೊಂಡು?
ಅಲ್ಲ, ಬೇರೆ ಸಂಘದ ನಾವು ಯಾರು ಡಿಸ್ಟರ್ಬ್ ಮಾಡಿಲ್ಲ ಇದುವರೆಗೂ. ಅಕ್ಕ, ನಾನು ಹೇಳ್ತೀನಿ ಕೇಳು, ಬೇರೆ ಸಂಘದ ನೀನ್ ಹೇಳ್ಬೇಡ.
ಬೇರೆ ಸಂಘದ ಹೇಳ್ಬೇಡ.
ಧರ್ಮಸ್ಥಳ ಸಂಘದ ಅಷ್ಟೇ ಮಾತಾಡ್ತಿರೋದು ನಾವು.
ಸರಿ.
PRK fund ಕಟ್ತಾರಲ್ಲ, ಎಲ್ಲಿ ಕಟ್ತಾರೆ? ನನ್ಗೆ ಅದ್ರ ಡೀಟೇಲ್ಸ್ ಬೇಕಷ್ಟೇ.
ನಾಳೆಗೆ ಸಮಸ್ಯೆ ಆದ ಕ್ಲೈಮ್ ಆಗದಿದ್ರೆ ನಮ್ಮನ್ನು ಕೇಳಿ.
ಅಲ್ಲ, ನೀವೇನು ಸೊತ್ ಮೇಲೆ ಕರ್ಕೊಂಡು ಹೋಗ್ತೀರಾ ಮತ್ತೆ ಫಂಡ್ ಮಾಡಕ್, ಕ್ಲಿಯರ್ ಮಾಡಕ್ಕೆ?
ಈಗ ಸಮಸ್ಯೆ
ಇಲ್ಲ, ಸಂಘ ಓಡಾಡ್ತಾರ? ಅಲ್ಲ, ಇವ್ನು ಸತ್ನಾಪ ಅಕಸ್ಮಾತ್ ಈಗ ಸಂಘ ಬಂದು ಓಡಾಡ್ತಾರ? ಮತ್ತೆ ಅದನ್ನೇ ಹೇಳ್ತೀರ, ನಮಗೆ ಡೀಟೇಲ್ಸ್ ಕೊಡಿ ನೀವು. PRK fund details ಬೇಕು. ಇವನು ಎಷ್ಟು ಬಡ್ಡಿ ಕಟ್ಟಿದಾನೆ ಅದ್ರಲ್ಲೇ ಡೀಟೇಲ್ಸ್ ಬೇಕು ಅಷ್ಟೇ. ಅದ್ರಾಗೇನೈತೆ?
ಡೀಟೇಲ್ಸ್ ಇದು ಬೇಡ ನನಗೆ, ಸ್ಟೇಟ್ ಬ್ಯಾಂಕ್ ಇಂದ ಬೇಕು, ಸ್ಟೇಟ್ ಬ್ಯಾಂಕ್ ಇಂದ.
ನಾನು ಪ್ರಿಂಟ್ ಔಟ್ ತಗೊಂಡ್ಬಿಡ್ತೀನಿ ಈಗ. ನನಗಿದು ಬೇಡ.
ಮ್ಯಾನೇಜರ್ ಸೀಲ್ ಸೈನ್ ಇದೆ ಸರ್.
ವಿತ್ ಮ್ಯಾನೇಜರ್ ಬೇಕು. SBI bank ನಮಗೆ ಇಲ್ಲ ಇಲ್ಲ, ಹೋಗಿ ಅಲ್ಲಿ ಸೈನ್ ಮಾಡಿಸಿ, ವಿಡಿಯೋ ಕಾಲ್ ಮಾಡು.
SBI ಅನ್ಸದು, SBI ಇದು ನಿಮ್ ಸಂಘ ಬೇಡ್ರಿ ನನಗೆ.
ನಮ್ಮ ಸಂಘದ್ದು.
ನನಗೆ ಕೊಡ್ರಿ, ನಿಮ್ ಸಂಘ ತಗೊಂಡ್
SBI bank ಬೇಕು ಅಂತಂದು. ಹೇಳ್ತಿಲ್ಲ, ಮೊನ್ನೆಯಿಂದ ಹೇಳ್ತಿಲ್ಲ, 3 ದಿನದಿಂದ ನಾನು.
ನನಗೆ ಅದನ್ನ ಕೊಡ್ರಿ SBI ಇಂದ.
ಬಿಸಾಕ್ತೀರಿ?
ಹೇಳ್ತೀನಿ ಮತ್ತೆ.
ಅವ್ರು ಏನ್ ಬೇಕು ಡಾಕ್ಯುಮೆಂಟ್ಸ್ ಹೇಳಾರಲ್ಲ ಸರ್, ಹೇಳಿದ್ರೆ ಆಫೀಸಿಗೆ ಬರ್ರಿ, ಬ್ಯಾಂಕಿಗೆ ಕರ್ಕೊಂಡು ಹೋಗು, ಮುಗೀತು.
ಬ್ಯಾಂಕ್ ನಾವು ಬರಲ್ಲ.
ಬರಲ್ಲ, ಬರಕಾಲ ಸಾಲ ಕೇಳಕ್ಕೆ ಬರಲ್ಲ, ಕಟ್ಟಲ್ಲ ಕಟ್ಟಲ್ಲ. ಅದೇ ಮಾಡ್ಕೊಂಡ್ರೆ ಮಾಡ್ಕಿರಿ, ಹೋಗ್ರಿ ಹೋಗ್ರಿ.
ಬನ್ನಿ ಸಂಘದವ್ರು ಇದ್ದಾರೆ.
ನಾವು ಕೊಟ್ಟಿದ್ದೇವೆ.
ಹೋಗ್ರಿ, ಅದೇ ಮಾಡ್ಕೊಂಡ್ರೆ ಮಾಡ್ಕೊ ಹೋಗ್ರಿ.
ಬ್ಯಾಂಕಿಗೆ ಬರ್ಲಿ, ಕರ್ಕೊಂಡು ಹೋಗ್ತೇವೆ.
ಅರೇ ಸರ್, ನಾನು ಬ್ಯಾಂಕಿಗೆ ಯಾವುದೇ ಕಾರಣಕ್ಕೂ ಬರಲ್ಲ.
ಕೊಟ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಿರೋದು.
ನಾನು ಬರಲ್ಲ, ತಂದು ಕೊಡಿ.
ಅಲ್ಲ, ಮತ್ತೆ ನೀನ್ ತಂದ್ಕೊಡ್ಬೇಕು ಅಣ್ಣ. ನಾನು ಮೊನ್ನೆ ನೀನು ಹೇಳಿದ್ದು ನನಗೆ ಡೀಟೇಲ್ಸ್ ಬೇಕು, ತಂದ್ಕೊಡು ಅಂತ ನಿನ್ ಜೊತೆ ಮಾತಾಡಿದ್ದೆ. ನಾನು ಮಾತಾಡಿದ್ದೆ, ಮಾತಾಡಿಲ್ಲ ಅದ್ನ ಹೇಳು. ಮತ್ತೆ ನೀನು ಇವ್ರು ಏನಾದ್ರ 10 ದಿನ.